ನಮಸ್ತೆ, welcome back to my channel. ನಾನು ರೋಜಾ. ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Hi hello friends, welcome back to my channel. ಇವತ್ತಿನ ವಿಡಿಯೋ ಸೋಮವಾರದ ವಿಡಿಯೋ ಆಗಿದೆ. ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಸಂಜೆ ಬಾಗಿಲಿಗೆಲ್ಲ ದೀಪ ಹಚ್ಚಿ ಆ ನಂತರ ನನ್ನ ರೇಷ್ಮೆ ಸೀರೆಗಳ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿರೋರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ವಿಡಿಯೋ. ಫಸ್ಟ್ ಸೀರೆ ನೋಡೋಣ. ಈ ಸೀರೆ ಬಂದು ಆರೆಂಜ್ ವಿತ್ ಬ್ಲೂ ಕಾಂಬಿನೇಷನಲ್ಲಿದೆ. ತುಂಬ ಚೆನ್ನಾಗಿದೆ ಈ ಸೀರೆ. ಇದು ತೊಗೊಂಡು ಒಂದು ತ್ರೀ ಇಯರ್ಸ್ ಆಗಿರ್ಬೋದು ಫ್ರೆಂಡ್ಸ್. ಇದಕ್ಕೆ ಬಾರ್ಡರ್ ಬಂದು ಬ್ಲೂ ಕಲರಲ್ಲಿದೆ, ಲೈನ್ಸ್ ಲೈನ್ಸ್ ಬಾರ್ಡರ್ ಇದೆ. ಈ ಸೀರೆ ಪೂರ್ತಿ ಪಿಕಾಕ್ ಡಿಸೈನ್ ಇದೆ, ಅಲ್ಲಲ್ಲಿ ಒಂದೊಂದು. ಈ ಇದ್ರ ಸೆರಗು ಬಂದು ಬ್ಲೂ ಕಲರಲ್ಲಿದೆ. ತುಂಬ ಚೆನ್ನಾಗಿದೆ ಸೀರೆ. ಆವಾಗ ತ್ರೀ ಇಯರ್ಸ್ ಬ್ಯಾಕು ಇದು ಟ್ರೆಂಡಿಂಗಲ್ಲಿತ್ತು ಸ್ಯಾರಿಗಳು, ಈ ಥರ ಬಾರ್ಡರು ಸೀರೆಗಳೆಲ್ಲ. ಇದು ಸೆರಗು ಹೇಳಿದ್ನಲ್ಲ, ಇದು ಪಿಕಾಕ್ ಡಿಸೈನ್ಸ್ ಇದೆ ಅಂತ, ಅದು ಇದು. ಇದ್ರ ಬ್ಲೌಸ್ ಡಿಸೈನ್ಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಸೀರೆಯ ಕೊನೆಯಲ್ಲಿ ಈ ಸೀರೆ ವೇರ್ ಮಾಡಿರೋದೊಂದೊಂದು ಫೋಟೋ ಹಾಕಿರ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ಕಾಂಬಿನೇಷನು. ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ತುಂಬ ಇಷ್ಟ. ಈ ನೆಕ್ಸ್ಟ್ ಸ್ಯಾರಿ ಬಂದು ಬ್ಲೂ ರಾಮ ಗ್ರೀನಲ್ಲಿರುತ್ತೆ. ಈ ಸೀರೆ ನಾನು ವರಮಹಾಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ತೊಗೊಂಡಿದ್ದಿದ್ದು. ಈ ಸೀರೆಲಿ ಚೆಕ್ಸ್ ಚೆಕ್ಸ್ ಅಂದರೆ ಸೀರೆಲಿ ಚೆಕ್ಸ್ ಇಲ್ಲ, ಚೆಕ್ಸ್ ಪ್ಯಾಟ್ರನ್ ಇದೆ ಇದರಲ್ಲಿ. ಇದ್ರ ಬಾರ್ಡ್ರ್ ತುಂಬ ಚೆನ್ನಾಗಿದೆ, ಪಿಕಾಕ್ ಇದೆ ಇದರಲ್ಲಿ. ಈ ಬಾರ್ಡ್ರಲ್ಲಿ ಪಿಕಾಕ್ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೂ ಬ್ಲೂ ಕಲರ್ ಬ್ಲೌಸ್ ಇದೆ. ವೇರ್ ಮಾಡಿದ್ರಂತೂ ಈ ಕಲರ್ ಮಸ್ತ್ ಕಾಣಿಸುತ್ತೆ ನೋಡಿ. ಹಾಗೆ ಸೆರಗು ತುಂಬ ಚೆನ್ನಾಗಿದೆ ಈ ಸೀರೆ. ನನಗೆ ಸೀರೆಗಳಲ್ಲಿ ಇದು ಒಂದು ಫೇವ್ರೆಟ್ ಸ್ಯಾರಿ. ಇದು ತುಂಬ ದಿನದಿಂದ ಹುಡುಕ್ತಿದೆ. ಆವತ್ತು ಈ ಸೀರೆ ತಗೊಳ್ಳೋ ಐಡಿಯಾ ಇರಲಿಲ್ಲ, ಅವತ್ತು ನೋಡಿದಾಗ ತುಂಬ ಇಷ್ಟ ಆಯಿತು ಅಂತ ತಗೊಂಡೆ. ಈ ನೆಕ್ಸ್ಟ್ ಸ್ಯಾರಿ ಬಂದು ಗೋಲ್ಡ್, ಒಂಥರ ಕ್ರೀಮಿಶ್ ಗೋ ಗೋಲ್ಡ್ ಕಲರಲ್ಲಿದೆ, ವಿತೌಟ್ ಬಾರ್ಡರ್.
ವಿತೌಟ್ ಬಾರ್ಡರ್ ಇದೆ, ಸಣ್ಣದಾಗಿ ಪೈಪಿಂಗಲ್ಲಿ ಕೊಟ್ಟಿದ್ದಾರೆ, ಗ್ರೀನ್ ಕಲರ್. ಇದ್ರ ಬ್ಲೌಸು ಮತ್ತು ಸರ್ಗ್ ಬಂದು ಗ್ರೀನ್ ಕಲರಲ್ಲಿದೆ. ಈ ಸೀರೆನೂ ತುಂಬ ಇಷ್ಟ ನನಗೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಸಾಫ್ಟ್ ಸಿಲ್ಕ್, ತುಂಬ ಚೆನ್ನಾಗಿದೆ. ಸೀರೆಗಳು ತೊಗೋಬೇಕಾದ್ರೆ ನಾವು ಒಂದು ಸ್ವಲ್ಪ ದಪ್ಪಕ್ಕಿರೋರು ಸಾಫ್ಟಾಗಿರೋ ಸ್ಯಾರಿಗಳು ನೋಡಿ ತೊಗೋಬೇಕು. ತೊಗೊಳೋದ್ರ ಜೊತೆಗೆ ನಾವು ವೇರ್ ಮಾಡೋದ್ರಲ್ಲೂ ಸುಧಾ ಇರುತ್ತೆ. ನಾವು ಹೇಗೆ ಬೇಕು ಹಾಗೆ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಅದ್ರ ಫೋಟೋ ಅದು. ಫ್ರೆಂಡ್ಸ್, ಇದು ಬಂದು ಆವಾಗ ತುಂಬ ಟ್ರೆಂಡಿಂಗಲ್ಲಿದ್ದಂಥ ಸೀರೆ ಇದು. ಇವಾಗ ಮೈಸೂರು ಸಿಲ್ಕ್ ಹೇಳ್ತೀವಲ್ಲ, ತ್ರೀ ಡಿ ಸೀರೆ ಅಂತ, ಆವಾಗ ರೇಷ್ಮೆ ಸೀರೆಲಿ ಇದು ತ್ರೀ ಡಿ ಸೀರೆ. ತ್ರೀ ಕಲರ್ಸ್ ಇದೆ ನೋಡಿ, ಬ್ಲೂ, ಪಿಂಕ್, ಗ್ರೀನ್. ತುಂಬ ಚೆನ್ನಾಗಿದೆ. ಇವ ಆವಾಗ ಇದು ತುಂಬ ಎಲ್ಲರ ಹತ್ರ ಆಲ್ಮೋಸ್ಟು ಎಲ್ಲರೂ ತೊಗೊಂಡಿದ್ದಾರೆ ಈ ಥರ ಸೀರೆಗಳು. ಇದ್ರ ಬ್ಲೌಸ್ ಬಂದು ಪಿಂಕು, ಸೆರಗು ಇದು ಸೆರಗು ಸುಧಾ ಪಿಂಕ್ ಕಲರಲ್ಲಿದೆ. ಇದು ಅಷ್ಟೇ ನಂಗೆ ತುಂಬ ಇಷ್ಟ ಆಗಿ ತೊಗೊಂಡಂಥ ಕಾಂಬಿನೇಷನ್ ಸೀರೆ ಇದು, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಹಾಗೆ ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಈ ಸೀರೆ ಬಂದು ಪ್ಯಾರೆಟ್ ಗ್ರೀನ್, ಲೆಮನ್ ಗ್ರೀನ್ ಅಂತಲೂ ಹೇಳ್ಬೋದು, ಸ್ವಲ್ಪ ಪ್ಯಾರೆಟ್ ಗ್ರೀನ್ ಅಂತಲೂ ಹೇಳ್ಬೋದು. ಇದು ವಿತೌಟ್ ಬಾರ್ಡ್ರ್ ಇದೆ. ಇದು ಪಿಂಕ್ ಬ್ಲೌಸ್ ಮತ್ತು ಸೆರಗಿದೆ. ಇದು ಅಷ್ಟೇ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೇನು ಪೈಪಿಂಗ್ ಅಂತ ಕೊಟ್ಟಿಲ್ಲ, ವಿತೌಟ್ ಬಾರ್ಡ್ರು, ಯಾವ ಬಾರ್ಡ್ರು ಸುಧಾ ಇಲ್ಲ ಇದರಲ್ಲಿ. ಅಲ್ಲಲ್ಲಿ ಒಂದೊಂದು ಮೋಟಿವ್ಸ್ ಇದೆ. ಸೆರಗುನು ಸುಧಾ ತುಂಬ ಚೆನ್ನಾಗಿದೆ ನೋಡಿ. ಆ ಮೋಟಿವ್ಸನ್ನು ಒಂದು ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಓಕೆ, ಇವಾಗ ಫೋಟೋ ಬರುತ್ತೆ, ಈ ಥರ ಕಾಣಿಸುತ್ತೆ ಅದು. ಫ್ರೆಂಡ್ಸ್, ಇದು ನೆಕ್ಸ್ಟ್ ಸೀರೆ ಬಂದು ಒಂಥರ ಎಲ್ಲೋ ಅಂತಲೂ ಹೇಳೋಕ್ಕಾಗಲ್ಲ, ಇದು ಕಲರ್ ಏನಪ್ಪ, ಆರೆಂಜ್. ಇದು ಒಂದು ಸ್ವಲ್ಪ ಗೋಲ್ಡ್ ವಿತ್ ಆರೆಂಜ್ ಮಿಕ್ಸಲ್ಲಿದೆ. ಇದಕ್ಕೆ ಪಿಂಕ್ ಕಲರ್ ಬಾರ್ಡ್ರ್ ಇದೆ, ಮಾವಿನಕಾಯಿ ಡಿಸೈನು. ಇದು ತುಂಬ ಚೆನ್ನಾಗಿದೆ. ಆವಾಗ ತಗೊಂಡಾಗ ಈ ಥರ ಸೀರೆಗಳು ಒಂದು ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು, ಆವಾಗ ತಗೊಂಡಂಥ ಸೀರೆ ಇದು. ಇದ್ರ ಬ್ಲೌಸೆಲ್ಲ ಆವಾಗ ಸ್ಲೀವ್ಸು ಉದ್ದ ಇಡಿಸ್ತಿರ್ಲಿಲ್ಲ, ಶಾರ್ಟ್ ಶಾರ್ಟ್ ಇಡ್ಸಿರೋದು. ಇವಾಗ ಅಷ್ಟಾಗಿ ಇಷ್ಟ ಆಗಲ್ಲ ನನಗೆ ಇದ್ರ ಬ್ಲೌಸ್ಗಳೆಲ್ಲ. ಸೆರಗು ಇದು ಪಿಂಕು, ಬ್ಲೌಸೂ ಪಿಂಕ್ ಕಲರಲ್ಲಿದೆ. ಇಷ್ಟು ಸೀರೆಗಳು ತೋರಿಸಿದ್ದೀನಿ. ಯಾ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಸೀರೆಗಳೆಲ್ಲ ಒಂದು ಸ್ವಲ್ಪ ಈ ಥರ ವೈಟ್ ಪಂಚೆಲಿ ಕಟ್ಟಿ ಇಟ್ಟಿರ್ತೀನಿ. ಅಂದರೆ ರೇಷ್ಮೆ ಸೀರೆಗಳನ್ನ ಇದೇ ರೀತಿ ಇಡಬೇಕು ಅಂತ ಹೇಳಿದ್ದಕ್ಕೆ ಇದೇ ರೀತಿ ಇಡೋದು ನಾನು ಆವಾಗಿಂದನೂ. ಬೇಕಾದಾಗ ಬಿಚ್ಬಿಟ್ಟು ತೊಗೋತೀನಿ ಇದನ್ನ. ಫ್ರೆಂಡ್ಸ್, ನೀವೆಲ್ಲ ಹೇಗಿಡ್ತೀರಾ ಅಂತಲೂ ಹೇಳಿ. ಒಬ್ಬೊಬ್ಬರು ಸಿಂಗಲ್ ಸಿಂಗಲಾಗಿ ಸ್ಟಿಚ್ ಮಾಡಿಸಿರ್ತಾರೆ ವೈಟ್ ಕ್ಲಾತಲ್ಲಿ. ನಾನು ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ, ಈ ಥರ ಪಂಚೆಲಿ ಕಟ್ಟಿ ಇಟ್ಬಿಡ್ತೀನಿ. ಈ ಥರ ಇಡೋದ್ರಿಂದನೂ ಚೆನ್ನಾಗಿರುತ್ತೆ, ರೇಷ್ಮೆ ಸೀರೆಗಳೆಲ್ಲ ನೀಟಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್.